ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇದು ದೋಸ್ತ ಒಂದು ಗಾಡಿ ಕಳ್ಸ್ಕೊಟ್ರೆ ಅಶೋಕ್ ಲೇಲ್ಯಾಂಡು.
ಹಾಂ, ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಮಾಡಲ್ 2016 ಎಂಟು ಸರ್.
16 ಎಂಡಿಂಗ್. ಓನರ್?
ಓನರು ನಾ ಈಗ ತಗೊಂಡು recent owner, second owner sir ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್. ಐದು ನ್ಯೂ ಟೈರ್ ಇದೆ. ಬಾಡಿ ಕಂಡೀಷನ್ ಗುಡ್ ಕಂಡೀಷನ್ ಐತಿ. ಇಂಜನ್ ಗುಡ್ ಕಂಡೀಷನ್ ಐತಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1.36 ಆಗೈತೆ ನೋಡಿ sir.
Tyre condition?
Tyre condition 90-95% ಇದಾವೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು 17-18 ತನಕ ಕೊಡುತ್ತೆ ಸರ್.
17-18 ಕೊಡುತ್ತೆ.
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ.
ಏನು ಮಾಡಿಸಿಲ್ಲ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಒಂದು 18 ಕೊಡುತ್ತೆ.
18 ಕೊಡುತ್ತಾ?
ಹಾಂ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು, ಪ್ಲಸ್?
ದೋಸ್ತ್ ಎಲ್ಲಿ.
ಎಲ್ಲಿ?
ಹಾಂ ರೀ.
ಪವರ್ ಸ್ಟೇರಿಂಗ್ ಬರಲ್ಲ ಗಾಡಿ ಇದು?
ಇಲ್ಲ, ಪವರ್ ಸ್ಟೇರಿಂಗ್ ಬರಲ್ಲ.
ಪವರ್ ಸ್ಟೇರಿಂಗ್ ಇಲ್ಲ.
ಹಾಂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಇಲ್ಲಿ ಧಾರವಾಡ ಡಿಸ್ಟಿಕ್, ಶಿವಳ್ಳಿ ಅಂತೇಳಿ.
ಧಾರವಾಡ ಡಿಸ್ಟಿಕ್.
ಶಿವಳ್ಳಿ ಗ್ರಾಮ.
ಶಿವಳ್ಳಿ ಗ್ರಾಮ.
ಹಾಂ.
ಎಷ್ಟು ಹೇಳ್ತೀರ ಗಾಡಿಗೆ ರೇಟು?
ಸರ್, 5.20 ಹೇಳ್ತಾ ಇದ್ದೀವಿ. ನೆಗೆಸಿಬಲ್ ಕೊಡಿ ಮಾಡಿಕೊಡ್ತೀನಿ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ ಸರ್, ಒಂದು 490 ತನಕ ಕೊಡ್ತೀನಿ ಸರ್.
490?
ಹಾಂ ಸರ್.
490 ಫೈನಲ್?
ಹಾಂ ಸರ್.
2000 ಎಷ್ಟು ಮಾಡಲು?
2016 ಎಂಟು ಮಾಡೋದು ಸರ್.
16 ಎಂಡಿಂಗು.
ಫಸ್ಟ್ ಓನರ್ನ ಗಾಡಿ ಅಷ್ಟೇ ಓಡಿಸಿದ್ದು, ಅವರು ಜಾಸ್ತಿ ರನ್ನಿಂಗ್ ಮಾಡಿಲ್ಲ. ಒರಿಜಿನಲ್ ಕಿಲೋಮೀಟರ್ ಐತಿ. ಮೆಕ್ಯಾನಿಕ್ ಕರ್ಕೊಂಡ್ಬಂದು ತಗೊಳ್ಳೋರು ಬಂದು ತೋರ್ಸ್ಕೊಂಡು ಗ್ಯಾರಂಟಿ ಮೇಲೆ ತೊಗೊಂಡು ಹೋಗ್ಬೋದು ಸರ್ ಗಾಡಿನ. ಅಷ್ಟು ಕಂಡೀಷನ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಆಮೇಲೆ ಬಾಡಿನೂ ಗಾಡಿ ಏನು ರಸ್ಟ್ ಅದು ಏನಿಲ್ಲ ಸರ್, ಚೆನ್ನಾಗಿದೆ.
ರಿಸ್ಕ್ ಏನಿಲ್ಲ?
ಏನಿಲ್ಲ ಸರ್. ಮತ್ತು ಪ್ಲಾಟ್ಫಾರ್ಮ್ಗೆ ಒಳಗಡೆ ಎಲ್ಲ ಸೀಟ್ ಹಾಕ್ಸಿದೆ ಅದಕ್ಕೆ.
ಹಾಂ ಹಾಂ ಹಾಂ
ಹಾಂ, ಮತ್ತು ಬಾಡಿ ಹಿಂದೆ ಬಾಡಿ ಹಿಂದೆ ದೋಣಿ ಬರ್ತಲ್ಲ, ಅದು ಪೇಂಟ್ ಮಾಡಿದ್ದೇವೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಸರಿ, okay.
Thank you.
Okay.